ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಶುಭ ಹಾರೈಕೆಗಳು. 2025-26ನೇ ಸಾಲಿನ ದ್ವಿತೀಯ PUC ಅರ್ಥಶಾಸ್ತ್ರ ವಿಷಯದ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಪರೀಕ್ಷೆ ಬರೆಯುವ ತಂತ್ರಗಳನ್ನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ಎಲ್ಲ ತಂತ್ರಗಳು ನನ್ನ ವೈಯಕ್ತಿಕ ಅನಿಸಿಕೆ, ಅನುಭವ, ಅಭಿಪ್ರಾಯಗಳಾಗಿದೆ. ಇದನ್ನು ಮೊದಲೇ ಸ್ಪಷ್ಟಪಡಿಸ್ತಿದ್ದೇನೆ. ಹೀಗೇ ಬರಿಬೇಕು ಅನ್ನುವಂತಹ ಯಾವುದೇ ಕಟ್ಟಳೆಗಳು ಇರುವುದಿಲ್ಲ. ಸರಿಯಾದ ಉತ್ತರವನ್ನು ಬರಿಬೇಕು ಅಂತ ಮಾತ್ರ ಇರುತ್ತದೆ ಅಷ್ಟೇ. ಈಗ ಮೊದಲನೇದಾಗಿ, ಮೊದಲ 15 ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಯಾವ ಪ್ರಶ್ನೆಗೆ ಯಾವುದು ಉತ್ತರ ಅನ್ನುವಂಥದ್ದನ್ನು ನಾವು ಮೊದಲೇ ನಿರ್ಧರಿಸಬೇಕು. ಎರಡನೇದಾಗಿ, 2 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ, 5 ಅಂಕದ ಪ್ರಶ್ನೆಗಳಲ್ಲಿ ಹೆಚ್ಚುವರಿ ಪ್ರಶ್ನೆ ಇರುತ್ತೆ. ಹಾಗಾಗಿ ಯಾವ ಪ್ರಶ್ನೆಗೆ ನಾವು ಉತ್ತರವನ್ನು ಬರಿಬೇಕು ಅನ್ನೋದನ್ನು ಕೂಡ ಆವಾಗಲೇ ನಿರ್ಧರಿಸಬೇಕು. ಈ ಎರಡು ಕಾರ್ಯಗಳನ್ನು ಮೊದಲ 15 ನಿಮಿಷದಲ್ಲಿ ನಾವು ಮಾಡಬೇಕು. ಎರಡನೇ ಅಂಶ ಯಾವುದು? ಪ್ರತಿ ಪ್ರಶ್ನೆಯನ್ನು ಎರಡೆರಡು ಬಾರಿ ಓದ್ಕೊಂಡು ಉತ್ತರವನ್ನು ಬರಿಬೇಕು. ಯಾಕೆ ಸರ್ ಹಾಗೆ ಮಾಡಬೇಕು ಅನ್ನೋದಾದರೆ, ನಮ್ಮ ಅರ್ಥಶಾಸ್ತ್ರದಲ್ಲಿದೆ, ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಹಾಗೆ ಇನ್ನೊಂದು ಪ್ರಶ್ನೆ ಇದೆ, ಮಾರುಕಟ್ಟೆ ಬೇಡಿಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಮಾರುಕಟ್ಟೆ ಬೇಡಿಕೆ ರೇಖೆ ಕೇಳಿದ್ರೆ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಒಂದೊಂದು ಸಲ ಉತ್ತರ ಬರೆದಿರ್ತಾರೆ. ಮಾರುಕಟ್ಟೆ ಪೂರೈಕೆ ರೇಖೆ ಕೇಳಿದ್ರೆ ಮಾರುಕಟ್ಟೆ ಬೇಡಿಕೆ ರೇಖೆಯನ್ನು ಉತ್ತರ ಅಂತ ಬರೆದಿರ್ತಾರೆ. ಮತ್ತು ನಾವು ಬರೆದದ್ದೇ ಸರಿ ಅಂದ್ಕೊಂಡಿರ್ತಾರೆ. ಹಾಗಾಗಿ ಪ್ರಶ್ನೆಯನ್ನು ಎರಡೆರಡು ಬಾರಿ ಓದೋದ್ರಿಂದ ಈ ಸಮಸ್ಯೆ ತಪ್ಪು ಹೋಗುತ್ತೆ. ಆದ್ದರಿಂದ ಎಲ್ಲ ಪ್ರಶ್ನೆಯನ್ನು ಎರಡೆರಡು ಬಾರಿ ಓದ್ಕೊಂಡು ನೀವು ಉತ್ತರವನ್ನು ಬರೀರಿ ಅನ್ನೋದು ನನ್ನ ಮೊದಲ ಸಲಹೆ. ಎರಡನೇ ಸಲಹೆ ಏನು? ಮೊದಲೇ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದ್ಬಿಡಿ. ಯಾಕೆ? ಯಾವುದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ಬರುತ್ತೆ ಅಂತ ನಮಗೆ ಆಲ್ರೆಡಿ ಗೊತ್ತಾಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಅದೇ ಪ್ರಶ್ನೆ ಬಂದಿದೆ, ಕಾರ್ಯಭಾರ ನಿಯೋಜನೆಯಲ್ಲೂ ಅದೇ ಪ್ರಶ್ನೆ ಇದೆ, ಬ್ಲೂ ಪ್ರಿಂಟಲ್ಲೂ ಅದೇ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಅಂಕಿಅಂಶಗಳು ಬದಲಾಗುತ್ತೆ ಅಷ್ಟೇ, ಅದೇ ಪ್ರಶ್ನೆಗಳಿರುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ. ಹಾಗಾಗಿ ಮತ್ತೆ ಅದನ್ನು 5 ನಿಮಿಷದಲ್ಲಿ ಉತ್ತರವನ್ನು ಬರಿಬೋದು 10 ಅಂಕಗಳಿಗೆ. ಹಾಗಾಗಿ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಯನ್ನು ಮೊದಲೇ ನಾವು ಬರಿಬೇಕು. ಇದು ನನ್ನ ವೈಯಕ್ತಿಕ ಅನಿಸಿಕೆ. ನೀವು ನನ್ನ ಮೊದಲ ವಿಡಿಯೋನ ಲಾಸ್ಟ್ ಕೊನೆಯ 10 ನಿಮಿಷ ಗಮನ ಇಟ್ಟು ನೋಡಿದ್ರೆ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ಭಾಳ ಸರಳವಾಗಿ ಹೇಳಿದ್ದೀನಿ. 10 ಅಂಕಗಳನ್ನು ಆ ವಿಡಿಯೋನ ಗಮನ ಇಟ್ಟು ನೋಡೋದ್ರ ಮುಖ ನೀವು ಖಂಡಿತ ಪಡ್ಕೊಳ್ಬಹುದು. ನಂತರ ನಾಲ್ಕನೇ ಅಂಶ ಏನು? ಬಹು ಆಯ್ಕೆ ಪ್ರಶ್ನೆಗಳನ್ನು ನೇರವಾಗಿ ಉತ್ತರವನ್ನು ಬರೆಯಿರಿ. ಈಗ ನಾನು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಮೊದಲು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ 2ಕ್ಕೆ ಉತ್ತರ ಬರೀರಿ. ಹಾಗೆ ಮೂರನೇದಾಗಿ ನೀವು 1, 2, 3, 4, 5 ಹಾಗೆ 6, 7, 8, 9 ಅಂತ ಹೇಳಿ ಮೊದಲು ಪ್ರಶ್ನೆಗಳು ಹಾಕ್ಬಿಡಿ, ಪ್ರಶ್ನೆಗಳ ಸಂಖ್ಯೆನ. ನಂತರ ಯಾಕಂದರೆ ಉತ್ತರ ಅಲ್ಲೇ ಇರುತ್ತೆ, ಆ ಉತ್ತರವನ್ನು ಯೋಚನೆ ಮಾಡಿ ಸರಿಯಾದ ಉತ್ತರವನ್ನು ಬರೀರಿ. ಮತ್ತು ಮೊದಲ 15 ನಿಮಿಷ ಉತ್ತರ ನಿರ್ಧಾರ ಮಾಡಿರ್ತೀರಿ ಯಾವ್ದು ಬರೀಬೇಕು ಅಂತ ಹೇಳಿ, ಹಾಗಾಗಿ ಇಲ್ಲಿ ಉತ್ತರವನ್ನು ಬರೀರಿ. ಮತ್ತು ನೆನಪಿರಲಿ, ಈ ಪ್ರಶ್ನೆಗಳಿಗೆ ಮೊದಲು ಯಾವುದನ್ನು ಬರೀತೀರಿ ಅದನ್ನು ಮಾತ್ರ ಕನ್ಸಿಡರ್ ಮಾಡೋದು. ಇಲ್ಲೊಂದು ಉತ್ತರ ಬರೀತೀನಿ, ನಂತರ ಇನ್ನೊಂದು ಕಡೆ ಇನ್ನೊಂದು ಉತ್ತರ ಬರೀತೀನಿ ಅಂದರೆ ಇಲಾಖೆ ಅದನ್ನು ಪರಿಗಣಿಸುವುದಿಲ್ಲ. ಇದು ನೆನಪಿರಲಿ ವಿದ್ಯಾರ್ಥಿಗಳೇ. ನಂತರ 2 ಅಂಕ, 4 ಅಂಕ, 6 ಅಂಕದ ಪ್ರಶ್ನೆಗಳನ್ನು ನೇರವಾಗಿ ನಾವು ಪ್ರಶ್ನೆ ಬರೆದು ಉತ್ತರವನ್ನು ಬರೆಯುವಂಥದ್ದು ಬಹಳ ಉತ್ತಮ ಅನ್ನುವಂಥದ್ದು. ಈಗ 2 ಅಂಕದ ಪ್ರಶ್ನೆಗಳಲ್ಲಿ ನಾವು ಮತ್ತೊಂದು ಅಂಶ ಗಮನ ಇಟ್ಟು ನೋಡಬೇಕು. 2 ಅಂಕದ ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳನ್ನು ಹೆಚ್ಚುವರಿಯಾಗಿ ಬರೀರಿ, ಅಥವಾ 1 ಅಥವಾ 2 ಪ್ರಶ್ನೆಯನ್ನು. ಯಾಕೆ ಸರ್ ಹೆಚ್ಚುವರಿಯಾಗಿ ಬರೀಬೇಕು ಅನ್ನೋದಾದರೆ ನೋಡಿ ವಿದ್ಯಾರ್ಥಿಗಳೇ, 2 ಅಂಕದ ಪ್ರಶ್ನೆಗಳಿಗೆ ನಾವು 6 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ನಾ 6 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆದಿದ್ದೀನಿ ಅಂತ ಅಂದ್ಕೊಂಡಿರ್ತೀರಿ. ಆದರೆ ನಮ್ಮ ದುರದೃಷ್ಟವಶಾತ್ ಪ್ರಶ್ನೆಯನ್ನು ಓದೋದ್ರಲ್ಲಿ ಅಥವಾ ಪರೀಕ್ಷಾ ಒತ್ತಡದಲ್ಲಿ ತಪ್ಪೇನಾದರೂ ಬರೆದಿದ್ದರೆ ಆ ಪ್ರಶ್ನೆಗೆ ನಮಗೆ 0 ಅಂಕ ಬಂದಿರುತ್ತೆ. ನೀವು ಹೆಚ್ಚುವರಿಯಾಗಿ ಒಂದು ಪ್ರಶ್ನೆ ಬರೆದಿರ್ತೀರಲ್ಲ, ಅದು ಸರಿಯಾಗಿ ಆ ಪ್ರಶ್ನೆಗೆ 2 ಅಂಕವನ್ನು ನಿಮಗೆ ಪರೀಕ್ಷೆಯಲ್ಲಿ ನೀಡಿರ್ತಾರೆ. ಇಲಾಖೆ ನಮಗೆ ಏನಂತ ಹೇಳಿದೆ ಅಂದರೆ, ವಿದ್ಯಾರ್ಥಿಗಳು ಹೆಚ್ಚುವರಿಯಾಗಿ ಪ್ರಶ್ನೆಗಳನ್ನು ಬರೆದಾಗ ಕಡಿಮೆ ಅಂಕಗಳಿರುವ ಪ್ರಶ್ನೆಗಳನ್ನು ಹೆಚ್ಚುವರಿ ಎಂದು ಪರಿಗಣಿಸಿ ಅದನ್ನು ಬಿಡಿ ಅಂತ ಹೇಳಿದೆ. ಹಾಗಾಗಿ 0 ಬಂದಿರೋದನ್ನ ನಾನು ಹೆಚ್ಚುವರಿ ಎಕ್ಸ್ಟ್ರಾ ಅಂತ ಹೇಳಿ ಪರಿಗಣಿಸಿ ಇದನ್ನು ಬಿಡ್ತೀನಿ. 2 ಅಂಕ ಹೆಚ್ಚುವರಿ ಪ್ರಶ್ನೆಗೆ 2 ಅಂಕ ಇದೆಯಲ್ಲ, ಅದನ್ನು ಪರಿಗಣಿಸ್ತೀನಿ. ಹೀಗಾಗಿ ವಿದ್ಯಾರ್ಥಿಗಳು ಅಕಸ್ಮಾತ್ ಒಂದು ಪ್ರಶ್ನೆ ದುರದೃಷ್ಟವಶಾತ್ ತಪ್ಪಾದರೂ ಕೂಡ ಹೆಚ್ಚುವರಿ ಪ್ರಶ್ನೆಯನ್ನು ಒಂದು ಬರೆಯೋದ್ರಿಂದ ನಿಮಗೆ ಅಂಕ ಗಳಿಸುತ್ತೆ. ಹಾಗಂತ ಎಲ್ಲ ಪ್ರಶ್ನೆಗಳಿಗೆ ಹೆಚ್ಚುವರಿ ಬರಿಬೇಡಿ, 2 ಪ್ರಶ್ನೆಗೆ 2 ಅಂಕದ ಪ್ರಶ್ನೆಗೆ, ಯಾಕೆಂದರೆ ಒಂದು 5 ನಿಮಿಷದ ಒಳಗಡೆ 2 ಪ್ರಶ್ನೆಗೆ ನೀವು ಉತ್ತರ ಬರೀತೀರಿ. ಹಾಗಾಗಿ 2 ಅಂಕದ ಪ್ರಶ್ನೆಯನ್ನು 1 ಅಥವಾ 2 ಹೆಚ್ಚುವರಿಯಾಗಿ ಬರೆಯಿರಿ. ನಂತರ ಮತ್ತೊಂದು ಸಲಹೆ ಏನು ನಿಮಗೆ, 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ, ಈ 2 ಪ್ರಶ್ನೆಗಳಿಗೆ ಪ್ರಶ್ನೆಗಳನ್ನು ಬರೆದು ಉತ್ತರವನ್ನು ಬರೆಯಿರಿ ಅನ್ನುವಂಥದ್ದು ನನ್ನ ವೈಯಕ್ತಿಕ ಸಲಹೆ. ಯಾಕೆ ಸರ್ ಹೀಗೆ ಮಾಡಬೇಕು? ನೋಡಿ, ಒಂದು ಪ್ರಶ್ನೆಯನ್ನು ಗಮನಿಸೋಣ. ಯಾಕೆ ಏನು ಪ್ರಶ್ನೆ ಅಂದರೆ, ಬಜೆಟ್ ಗಣವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ, ಇದೊಂದು ಪ್ರಶ್ನೆ. ಮತ್ತೊಂದು ಪ್ರಶ್ನೆ, ಬಜೆಟ್ ಗಣದ ಬದಲಾವಣೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ನೋಡಿ, ಪ್ರಶ್ನೆಗಳು ಆಲ್ಮೋಸ್ಟ್ ಒಂದೇ ಥರ ಕಾಣುತ್ತೆ. ಇಲ್ಲಿ ಬಜೆಟ್ ಗಣವನ್ನು ವಿವರಿಸಿ ಅಂತ ಕೊಡ್ತಾರೆ, ಅಲ್ಲಿ ಬಜೆಟ್ ಗಣದ ಬದಲಾವಣೆಯನ್ನು ವಿವರಿಸಿ. ವಿದ್ಯಾರ್ಥಿಗಳು ಉತ್ತರವನ್ನು ಬರಿಬೇಕಾದ್ರೆ ಪರೀಕ್ಷಾ ಒತ್ತಡದಲ್ಲಿ ತಪ್ಪು ಬರೆದು ಬಿಡ್ತೀರಿ. ಹಾಗಾಗಿ ನಾವು ಸರಿಯಾದ ಉತ್ತರವನ್ನು ಬರಿಬೇಕು ಅಂತ ಹೇಳಿದ್ರೆ ಪ್ರಶ್ನೆಯನ್ನು ಒಮ್ಮೆ ಬರೆದ್ರೆ, ಯಾಕಂದರೆ ಒಂದೇ ಲೈನ್ ಇರುತ್ತೆ, ಹಾಗಾಗಿ ಪ್ರಶ್ನೆಯನ್ನು ಒಮ್ಮೆ ಬರೆದ್ರೆ ನಾವು ಸರಿಯಾದ ಉತ್ತರವನ್ನು ಬರಿಬೋದು ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ. 4 ಅಂಕ ಮತ್ತು 6 ಅಂಕದ ಪ್ರಶ್ನೆಗಳಿಗೆ ಮಾತ್ರ ಪ್ರಶ್ನೆಗಳನ್ನು ಬರೀರಿ, ಇನ್ನು ಯಾವುದಕ್ಕೂ ಪ್ರಶ್ನೆ ಬರೆಯುವ ಅವಶ್ಯಕತೆ ಇರುವುದಿಲ್ಲ. ಹಾಗೆ ನಾವು 4 ಅಂಕ ಮತ್ತು 6 ಅಂಕದ ಪ್ರಶ್ನೆಗಳಿಗೆ ಮೊದಲನೇದಾಗಿ ಯಾವ ಉತ್ತರ ನಮಗೆ ಸರಿಯಾಗಿ ಪೂರ್ಣವಾಗಿ ಗೊತ್ತಿದೆ ಅದನ್ನು ನಾವು ಮೊದಲು ಆಯ್ಕೆಯನ್ನು ಮಾಡಿಕೊಳ್ಬೇಕು. ಹಾಗೆ ಹೆಚ್ಚು ಪಾಯಿಂಟ್ಸ್ ಇರುವಂಥದ್ದು, ರೇಖಾಚಿತ್ರ ಇರುವಂಥದ್ದು, ಲೆಕ್ಕಗಳಿರೋದು ಕರಾರುವಕ್ಕಾಗಿ ಗೊತ್ತಿದ್ದರೆ ಆಯ್ಕೆ ಮಾಡಿಕೊಂಡ್ರೆ ನಮಗೆ ಪೂರ್ಣ ಅಂಕ ಸರಾಗವಾಗಿ ಬರುತ್ತೆ. ಒಟ್ಟು ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಉತ್ತರ ಪತ್ರಿಕೆಯಲ್ಲಿ 32 ಪೇಜ್ ಇರುತ್ತೆ, 32 ಪುಟಗಳಿರುತ್ತೆ. ನಮಗೆ ಗೊತ್ತಿರೋ ಹಾಗೆ 32 ಪುಟಗಳನ್ನು ಪೂರ್ಣವಾಗಿ ಯಾರೂ ಬರೆಯೋಕ್ಕಾಗಲ್ಲ. ಇದು ಉತ್ತರ ಪತ್ರಿಕೆ ಅಂತ ಹೇಳಿ ಪರಿಗಣಿಸೋಣ. ಈ 4 ಅಂಕ ಮತ್ತು 6 ಅಂಕದ ಪ್ರಶ್ನೆಗಳನ್ನು ಬರೀಬೇಕಾದ್ರೆ ನೋಡಿ, 4 ಅಂಕದ ಪ್ರಶ್ನೆಗಳನ್ನು ಹೊಸ ಪೇಜಲ್ಲಿ ನೀಟಾಗಿ ಬರೆಯುವಂಥದ್ದು ಉತ್ತಮ ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕೆ ನೋಡಿ, 2 ಅಂಕದ ಪ್ರಶ್ನೆ ಇಲ್ಲಿ ಮುಗೀತದೆ. ವಿದ್ಯಾರ್ಥಿಗಳು ಏನು ಮಾಡ್ತಾರೆ, 4 ಅಂಕದ ಪ್ರಶ್ನೆ ಇಲ್ಲಾರ್ಧ ಬರೀತಾರೆ, ಮತ್ತು ಇಲ್ಲಾರ್ಧ ಬರೀತಾರೆ, ಮತ್ತು ನಂತರದ ಪ್ರಶ್ನೆ ಇಲ್ಲಾರ್ಧ ಉತ್ತರ ಬರೀತಾರೆ, ಇಲ್ಲಾರ್ಧ ಉತ್ತರ ಬರೀತಾರೆ. ನೀವು ಅರ್ಧ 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 ಉತ್ತರ ಬರೆಯುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಮಗೆ 32 ಪುಟಗಳ ಉತ್ತರ ಪತ್ರಿಕೆ ಇರುತ್ತೆ. ಹಾಗಾಗಿ 4 ಅಂಕದ ಪ್ರಶ್ನೆಗಳನ್ನು ಹೊಸ ಪೇಜಲ್ಲಿ ನೀಟಾಗಿ ಬರೀರಿ. 6 ಅಂಕದ ಪ್ರಶ್ನೆಗಳನ್ನು ಹೊಸ ಪೇಜಲ್ಲಿ ನೀಟಾಗಿ ಬರೆದ್ರೆ ತುಂಬ ಉತ್ತಮ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ಯಾಕೆ ನಾನು ಹಾಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಉತ್ತರ ಭಾಳ ಅಚ್ಚುಕಟ್ಟಾಗಿ ಹಾಗೂ ಹಂತ ಹಂತವಾಗಿ ತುಂಬ ಸರಿಯಾಗಿ ವ್ಯಾಲ್ಯೂವೇಟರ್ಗೆ ಕಾಣುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗೆ ತುಂಬ ಮುಖ್ಯವಾದದ್ದು ಕೊನೆಯದಾಗಿ ಏನು ಅಂತಂದರೆ ಸಮಯದ ಪರಿಪಾಲನೆ. ಭಾಳಷ್ಟು ವಿದ್ಯಾರ್ಥಿಗಳು ಹೇಳ್ತಾರೆ, ಸರ್ ಟೈಮ್ ಸಾಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಖಂಡಿತ ಹಾಗಲ್ಲ. ಪ್ರಶ್ನೆ ಪತ್ರಿಕೆ ತಯಾರು ಮಾಡುವಂಥವರು ಸರಿಯಾದ ಸಮಯವನ್ನೇ ಪ್ರಶ್ನೆಗಳೇ ತಯಾರು ಮಾಡಿರ್ತಾರೆ, ಉತ್ತರ ಬರೆಯೋ ಅವಕಾಶ ಇರೋ ಹಾಗೆ. ನಾವು ಏನು ಮಾಡಬೇಕು ಅಂದರೆ ಸಮಯನ ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತೇಳಿ. ಈಗ ನೋಡಿ, ಪ್ರಾರಂಭದ ನಮಗೆ 3 ಗಂಟೆಗಳು ಉತ್ತರವನ್ನು ಬರೆಯುವ ಅವಕಾಶ ಇರುತ್ತೆ. 3 ಗಂಟೆಗಳು ಅಂದರೆ 180 ನಿಮಿಷ, 180 ನಿಮಿಷ. ಈ 180 ನಿಮಿಷದಲ್ಲಿ ಪ್ರಾರಂಭದ 15 ನಿಮಿಷ ನಾವು ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳೋಕೆ ಕೊಟ್ಟಿರ್ತಾರೆ. ಅವಾಗ ಏನು ಮಾಡಬೇಕು ಅಂತ ಹೇಳಿ ನಿಮಗೆ ಹೇಳಿದ್ದೀನಿ. ಇನ್ನು ಉಳಿಯೋದೆಷ್ಟು ನಮಗೆ? 165 ನಿಮಿಷಗಳು. ಈ 165 ನಿಮಿಷದಲ್ಲಿ ನಾವು ಒಟ್ಟು ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಬರಿತೇವೆ? 80 ಅಂಕಗಳಿಗೆ ಪ್ರಶ್ನೆಯನ್ನು ಬರಿತೇವೆ. ಹೀಗಾಗಿ ಹಂಗಾದರೆ ಒಂದು ಅಂಕದ ಪ್ರಶ್ನೆಗೆ ಎಷ್ಟು ನಿಮಿಷ ಬರಿಬೇಕು? ನಾವೇನಾದರೂ ನೋಡೋದಾದರೆ ಒಂದು ಅಂಕದ ಪ್ರಶ್ನೆಗೆ 2 ನಿಮಿಷಗಳು ಬರಿಬೇಕು. ಒಂದು ಅಂಕದ ಪ್ರಶ್ನೆಗೆ 2 ನಿಮಿಷ ಬರಿಬೇಕು. ನೋಡಿ, ಈ ಅಂಶ ನಮಗೆ ಮೊದಲು ಗೊತ್ತಾಯಿತು. ಒಂದು ಅಂಕದ ಪ್ರಶ್ನೆಗೆ 2 ನಿಮಿಷ ನಾವು ಉತ್ತರವನ್ನು ಬರಿಬೇಕು ಅಂತ ಹೇಳಿದ್ರೆ 4 ಅಂಕದ ಪ್ರಶ್ನೆಗೆ ಎಷ್ಟು ನಿಮಿಷ ಬರೀಬೇಕು, 6 ಅಂಕದ ಪ್ರಶ್ನೆಗೆ ಎಷ್ಟು ನಿಮಿಷ ಬರೀಬೇಕು, 5 ಅಂಕದ ಪ್ರಶ್ನೆಗೆ ಎಷ್ಟು ನಿಮಿಷ ಬರೀಬೇಕು, ಹೀಗೆ ನೀವು ಎಲ್ಲ ವಿಷಯದ ಸಬ್ಜೆಕ್ಟಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ನಮ್ಮ ಅರ್ಥಶಾಸ್ತ್ರದಲ್ಲಿ ಹೇಳೋದಾದರೆ ಇದನ್ನು ಹೇಗೆ ಡಿವೈಡ್ ಮಾಡ್ತೀನಿ ನಾನು ಅನ್ನೋದಾದರೆ, ಈಗ ಪ್ರತಿ ಒಂದು ಪ್ರಶ್ನೆಯನ್ನು ನಿಮಿಷ ನೋಡ್ಕೊಂಡು ನೋಡ್ಕೊಂಡು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ನನಗೂ ಗೊತ್ತಿದೆ. ಹಾಗಾಗಿ ನೀವು ಏನು ಮಾಡಿ ಅಂದರೆ 10:15ಕ್ಕೆ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟರೆ ಪ್ರಾರಂಭದಲ್ಲಿ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳು, ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, ಈ ಎಲ್ಲದಕ್ಕೂ ಉತ್ತರವನ್ನು 11:10 ಅಥವಾ 11:15 ಒಳಗೆ ನೀವು ಮುಗಿಸಬೇಕು. ಇದು ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಮೊದಲು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ, ಬಹು ಆಯ್ಕೆ, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, 1 ಅಂಕ, 2 ಅಂಕ ಎಲ್ಲವನ್ನು 1 ಗಂಟೆಯ ಒಳಗೆ ನೀವು ಮುಗಿಸಿರಬೇಕು. ನಂತರ ಏನು ಮಾಡಬೇಕು ಸರ್? ನೋಡಿ, ನಂತರ 11:15ರಿಂದ 12:10 ತನಕ 4 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. 4 ಅಂಕದ ಎಲ್ಲ ಪ್ರಶ್ನೆಗಳು ಬರಿಬಹುದು. ನಾವು ಒಂದು ಪ್ರಶ್ನೆಗೆ 8 ನಿಮಿಷ ಬರಿಬೇಕಷ್ಟೇ. ಮತ್ತು ನಾವು ಜಾಸ್ತಿ ಬರೆದ್ರೆ ಜಾಸ್ತಿ ಮಾರ್ಕ್ಸ್ ಕೊಡ್ತಾರೆ ಅನ್ನುವಂಥ ಭ್ರಮೆ ಬೇಡ ವಿದ್ಯಾರ್ಥಿಗಳಿಗೆ. ಸರಿಯಾದ ಉತ್ತರ ಬರೆದ್ರೆ ಮಾರ್ಕ್ಸನ್ನು ಕೊಡ್ತಾರೆ. ಕೆಲವೊಮ್ಮೆ ಲೆಕ್ಕಗಳು ಇರುತ್ತೆ, ಆ ಲೆಕ್ಕ ಬರೆದ್ರೆ 6ಕ್ಕೆ 6 ಮಾರ್ಕ್ಸ್ ಕೊಡ್ತಾರೆ, 4ಕ್ಕೆ 4 ಮಾರ್ಕ್ಸ್ ಕೊಡ್ತೀವಿ. ಹಾಗಾಗಿ ನೀವು ತುಂಬ ಬರಿಬೇಕು ಅನ್ನೋ ಭ್ರಮೆ ಬೇಡ. ಕೇಳಿದ ಪ್ರಶ್ನೆಗೆ ಸರಿ ಉತ್ತರ ಬರಿಬೇಕಷ್ಟೇ. ಹಾಗಾಗಿ ನಿಮಗೆ 4 ಅಂಕದ ಪ್ರಶ್ನೆಗೆ 8 ನಿಮಿಷ ಸಾಕು. ನಾವು ಒಂದು 2 ನಿಮಿಷ ಹೆಚ್ಚು ಕಡಿಮೆ ಅಂತಂದ್ರೂ 11:15ರಿಂದ 12:10 ತನಕ ನಾವು 4 ಅಂಕದ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರೆಯೋಣ. ನಂತರ ಇನ್ನು 12:10ರಿಂದ 12:55 ತನಕ 6 ಅಂಕದ ಪ್ರಶ್ನೆಗೆ ಉತ್ತರವನ್ನು ಬರೆಯೋಣ. ನಾವು 6 ಅಂಕದ ಪ್ರಶ್ನೆಗೆ 15 ನಿಮಿಷ ಕೊಟ್ಟಿದ್ದೀವಿ. 15 ನಿಮಿಷಕ್ಕಿಂತ ಹೆಚ್ಚಿಗೆ 6 ಅಂಕದ ಪ್ರಶ್ನೆಗೆ ಉತ್ತರ ಬರೆಯುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಅದಕ್ಕಿಂತ ಹೆಚ್ಚು 5 ನಿಮಿಷ ಹೆಚ್ಚುವರಿಯಾಗೇ ತಗೊಂಡಿದ್ದೀವಿ. 12:10ರಿಂದ 12:55 ತನಕ 6 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋಣ. ಕೊನೆಯ 5 ನಿಮಿಷ ಏನು ಮಾಡಬೇಕು ನಾವು? ಪ್ರಶ್ನೆಗಳ ಸಂಖ್ಯೆ ಸರಿ ಇದೆಯಾ ಅನ್ನೋದನ್ನು ಮಾತ್ರ ನಾವು ನೋಡಬೇಕು. ರಿಜಿಸ್ಟರ್ ನಂಬರ್ ಸರಿ ಇದೆಯಾ, ನಾವು ಬರೆದಿರೋದು ಏನು ಇದೆ ಅಂತ ಹೇಳಿ ಕೊನೆಯ 5 ನಿಮಿಷ ನಾವು ಅವಲೋಕನ ಮಾಡಿದ್ರೆ ಸಾಕು. ಹೀಗಾದರೆ ವಿದ್ಯಾರ್ಥಿಗಳೇ, ನೀವು ಸರಿಯಾಗಿ ಪರೀಕ್ಷೆಯಲ್ಲಿ ಉತ್ತರವನ್ನು ಬರೀಬಹುದು. ಯಾಕೆಂದರೆ ಈ ಒಂದು ಅಂಶಗಳು ನಿಮಗೆ ಮೊದಲೇ ತಿಳಿದೇ ಇದ್ದರೆ ಪರೀಕ್ಷೆಯಲ್ಲಿ ತುಂಬ ಓದ್ಕೊಂಡೋಗಿ ತುಂಬ ಜನ ವಿದ್ಯಾರ್ಥಿಗಳು ಹೇಳಿರ್ತಾರೆ, ಸರ್ ತುಂಬ ಚೆನ್ನಾಗಿ ಓದಿದೆ, ಪರೀಕ್ಷೆಯಲ್ಲಿ ಗಾಬರಿ ಆಗೋಯ್ತು ಸರ್, ಕನ್ಫ್ಯೂಸ್ ಆಗೋಯ್ತು ಸರ್. ಈ ಯಾವುದೇ ಕನ್ಫ್ಯೂಸ್ ಅಲ್ಲ ನಿಮಗೆ ಆಗೋದಿಲ್ಲ. ಈ ವಿಡಿಯೋನ ಒಮ್ಮೆ ಅಥವಾ ಮತ್ತೊಮ್ಮೆ ನೋಡಿ ಪರೀಕ್ಷೆ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಬರೆಯಿರಿ. ವಿದ್ಯಾರ್ಥಿಗಳೇ, ಇದೆಲ್ಲ ನನ್ನ ವೈಯಕ್ತಿಕ ಅನಿಸಿಕೆ ಅಭಿಪ್ರಾಯಗಳಾಗಿದೆ. ಜೊತೆಗೆ ಇದು ಅರ್ಥಶಾಸ್ತ್ರ ವಿಷಯಕ್ಕೆ ಮಾತ್ರ ನಾನು ಹೇಳಿದ್ದೀನಿ. ಆದರೆ ಸಮಯದ ಪರಿಪಾಲನೆ ಇದೆಯಲ್ಲ, 180 ನಿಮಿಷ, ಅದು ಎಲ್ಲ 80 ಅಂಕದ ಪ್ರಶ್ನೆಗಳಿಗೆ ಇಷ್ಟೇ ಕೊಡೋದು. ಅದರಲ್ಲಿ 15 ನಿಮಿಷ ಓದೋದು ಕೊಡ್ತಾರೆ. ಈ 165 ನಿಮಿಷ 80 ಅಂಕಗಳೇ ಆದರೆ ಒಂದು ಅಂಕಕ್ಕೆ ಎಷ್ಟು ನಿಮಿಷ ಬರಿಬೇಕು ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡಿ ಹಾಗೆ ಬರೆದ್ರೆ ನಿಮಗೆ ಸಮಯ ಪರಿಪೂರ್ಣವಾಗಿ ಸಾಕಾಗುತ್ತೆ ಅಂತ ಹೇಳ್ತಾ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನೀವು ಇದನ್ನು ನೋಡಿ ಮತ್ತು ಹೀಗೆ ಬರಿಬೇಕು ಅಂತ ಇಲಾಖೆ ಏನು ಹೇಳಿಲ್ಲ. ನೀವು ನಿಮಗೆ ಯಾವುದು ಸರಿ ಅನಿಸುತ್ತೋ ಹಾಗೆ ಉತ್ತರವನ್ನು ಬರೀರಿ ಅಂತ ಹೇಳ್ತಾ ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಶುಭ ಹಾರೈಕೆಗಳು. ಧನ್ಯವಾದಗಳು.